ಲಕ್ಷ್ಮೇಶ್ವರ ತಾಲೂಕಿನಾದ್ಯಂತ ಅನ್ನಭಾಗ್ಯಕ್ಕೆ ಕನ್ನ. ತಾಲೂಕಿನಾದ್ಯಂತ ಎಗ್ಗಿಲ್ಲದೆ ರಾಜಾರೋಷವಾಗಿ ನಡೀತಾ ಇದೆ ಅಕ್ಕಿ ದಂಧೆ. ಆದರೂ ಕೂಡ ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕಾದ ಅಧಿಕಾರಿಗಳು ಗಪ್ಚುಪ್ಪಾಗಿ ಕುಳಿತಿದ್ದು ಯಾಕೆ? ಬಡವರ ಹಸಿವು ನೀಗಿಸಲಿಕ್ಕೆ ಕೊಟ್ಟಿರುವಂತಹ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ. ಇದಕ್ಕೆ ಹೇಳೋರು ಕೇಳೋರು ಯಾರು ಇಲ್ವಾ? ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕಾದ ಅಧಿಕಾರಿಗಳು ಮೌನ ವಹಿಸುತ್ತಿರೋದು ಯಾಕೆ ಅಂತ ಜಯ ಕರ್ನಾಟಕ ಜನಪರ ವೇದಿಕೆಯ ಗದಗ ಜಿಲ್ಲಾ ಗೌರವಾಧ್ಯಕ್ಷರಾದ ಸದಾನಂದ ನಂದೆಣ್ಣವರ್ ಮಾಧ್ಯಮದ ಮೂಲಕ ತಿಳಿಸಿದರು. ಈಗಲಾದರೂ ಇದಕ್ಕೆ ಕಡಿವಾಣ ಹಾಕದಿದ್ದರೆ ನಮ್ಮ ಸಂಘಟನೆಯ ವತಿಯಿಂದ ಉಗ್ರವಾದ ಹೋರಾಟ ಕೈಗೊಳ್ಳಬೇಕಾಗುತ್ತದೆ ಅಂತ ಎಚ್ಚರಿಕೆ ನೀಡಿದರು.
ಬಡವರಿಗೆ ಕೊಡ್ತಕ್ಕಂಥ ಅಕ್ಕಿನ ಕಾಳಸಂತೆಯಲ್ಲಿ ದಲ್ಲಾಳಿಗಳು ಅದನ್ನು ಕಡಿಮೆ ಬೆಲೆಗೆ, ಅಂದ್ರೆ 17ರಿಂದ 18 ರೂಪಾಯಿ ಹಿಂಗೆ ಖರೀದಿ ಮಾಡಿಕೊಂಡು ಸುತ್ತಮುತ್ತಲು ಲಕ್ಷ್ಮೇಶ್ವರ ತಾಲೂಕಿನಾದ್ಯಂತ ಅಡ್ಡಾಡಿ ತೊಗೊಂಡು ಅದನ್ನು ಹುಬ್ಬಳ್ಳಿ ಮಾರ್ಗವಾಗಿ ಕಳಿಸ್ತಾ ಇದ್ದಾರೆ. ಅಧಿಕಾರಿಗಳು ಯಾವುದೇ ರೀತಿ ಇದ್ರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ. ಅದೇ ಯಕ್ಷ ಯಕ್ಷ ಪ್ರಶ್ನೆ ಆಗಿದೆ. ತಾಲೂಕಿನಾದ್ಯಂತ ಪಬ್ಲಿಕ್ ತುಂಬ್ತಾ ಇದ್ದಾರೆ ಹಗಲು ರಾತ್ರಿ. ಅಧಿಕಾರಿಗಳು ಯಾಕೆ ಕಣ್ಮುಚ್ಕೊಂಡು ಕುತ್ಕೊಂಡಿದ್ದಾರೆ? ಅವ್ನು ಯಾಕೆ ಗಾಡಿಗಳನ್ನ ಹಿಡಿತಾ ಇಲ್ಲ? ಒಂದು ಕೇಸ್ ಇಲ್ಲ ತಾಲೂಕಿನಾದ್ಯಂತ. ಅಶೋಕ್ ಲೇಲ್ಯಾಂಡ್ನ್ಯಾಗ 60ರಿಂದ 80 ಪ್ಯಾಕೆಟ್ ತುಂಬಿಕೊಂಡು ಹಾಡು ಹಗಲಿನ, ಹಗಲು ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಪಬ್ಲಿಕ್ನಾಗ ತುಂಬ್ಕೊಂಡು ಹೋಗ್ತಾರ. ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಕಣ್ಮುಚ್ಚಿ ಕುಳಿತಿದ್ದಾರಾ? ತಾಲೂಕಿನಾದ್ಯಂತ ಇದು ಹಿಂಗೆ ನಡೆದಿದ್ದೇ ಆದ್ರೆ ನಮ್ಮ ಸಂಘಟನೆ ವತಿಯಿಂದ, ಜಯ ಕರ್ನಾಟಕ ಜನಪರ ವೇದಿಕೆ ವತಿಯಿಂದ ಉಗ್ರವಾದ ಹೋರಾಟವನ್ನು ಮಾಡುತ್ತೇವೆ.